ಇದು ಹನುಮಂತ ಈರಪ್ಪ ಕೊಟ್ಗಿ ಇವರ ಮಂಗಳಾರತಿ ಹಾಡು ಹೂವ ಸೂರಾಡಿರೆ ಸದ್ಗುರುವಿನ ಮೇಲೆ ಎಂಬ ಭಕ್ತಿಪೂರ್ವಕ ಮಂಗಳಾರತಿಯನ್ನು ಇವರು ಹಾಡ್ಲ ಹಾಡಿ ಹಾಡಿದ್ದಾರೆ. ಪ್ರತಿಯೊಬ್ಬರು ಈ ಹಾಡನ್ನು ಕೇಳಿ ಆನಂದಿಸಿ ಆಶೀರ್ವದಿಸಿ. ಈ ಹಾಡು ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡುವುದನ್ನು ಮರಿಬೇಡ್ರಿ. ಈ ಹಾಡನ್ನು ಪ್ರಥಮವಾಗಿ ನೀವು ಕೇಳ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕುವ ಪ್ರತಿಯೊಂದು ವಿಡಿಯೋಗಳು ತಕ್ಷಣ ನಿಮ್ಮ ಕೈ ಸೇರಲಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಹೂವ ಸೂರಾಡಿರೆ ಸದ್ಗುರುವಿನ ನೆನೆದು ಸಾಂಬನ ಮೇಲೆ ಕಮಲ ಚಲ್ಲಾಡಿರೆ. ಹೂವ ಸೂರಾಡಿರೆ ಹುಟ್ಟಿದ ಕ್ಷಣಕ್ಕೆ ಬಂದು, ಹೂವ ಸೂರಾಡಿರೆ ಹುಟ್ಟಿದ ಕ್ಷಣಕ್ಕೆ ಬಂದು, ದೇವರೆಂದೆನಿಸಿದ ಜೀವನ್ಮುಕ್ತರ ಮೇಲೆ ಹೂವ ಸೂರಾಡಿರೆ. ಸದ್ಗುರುವಿನ ನೆನೆದು ಸಾಂಬನ ಮೇಲೆ ಕಮಲ ಚಲ್ಲಾಡಿರೆ. ಒಳ ಹೊರಗೆನ್ನದೆ ಹೊಳೆಯುವ ಶ್ರೀ ಜ್ಯೋತಿಗೆ, ಒಳ ಹೊರಗೆನ್ನದೆ ಹೊಳೆಯುವ ಶ್ರೀ ಜ್ಯೋತಿಗೆ, ಬೆಳಗುವ ಮಹಿಮೆಯ ಸೂರ್ಯ ಪ್ರಕಾಶನ ಮೇಲೆ ಹೂವ ಸೂರಾಡಿರೆ. ಸದ್ಗುರುವಿನ ನೆನೆದು ಸಾಂಬನ ಮೇಲೆ ಕಮಲ ಚಲ್ಲಾಡಿರೆ. ತಟಸ್ಥಲ ಬ್ರಹ್ಮಗೆ ಸದ್ಭರಣ ಶಿವಯೋಗಿ, ತಟಸ್ಥಲ ಬ್ರಹ್ಮಗೆ ಸದ್ಭರಣ ಶಿವಯೋಗಿ, ನುಡಿಯುವ ಪಂಚಾಕ್ಷರೇ, ನುಡಿಯುವ ಪಂಚಾಕ್ಷರೇ, ದೃಢ ಭಕ್ತಿ ಗುರುವಿನ ಮೇಲೆ ಹೂವ ಸೂರಾಡಿರೆ. ಸದ್ಗುರುವಿನ ನೆನೆದು ಸಾಂಬನ ಮೇಲೆ ಕಮಲ ಚಲ್ಲಾಡಿರೆ. ಉನ್ಮಯ ಪ್ರಭೆಯೊಳು ತನ್ಮಯನಾದವಗೆ, ಉನ್ಮಯ ಪ್ರಭೆಯೊಳು ತನ್ಮಯನಾದವಗೆ, ಚೆನ್ನಾಗಿ ಬೆಳಗೀರೆ, ಚೆನ್ನಾಗಿ ಬೆಳಗೀರೆ ಚಿನ್ಮಯ ಶಿವಯೋಗಿಯ ಮೇಲೆ, ಮುಕ್ತಿನಾಥರ ಮೇಲೆ ಹೂವ ಸೂರಾಡಿರೆ.
ಸದ್ಗುರುವಿನ ನೆನೆದು ಸಾಂಬನ ಮೇಲೆ ಕಮಲ ಚಲ್ಲಾಡಿರೆ. ಹೂವ ಸೂರಾಡಿರೆ ಹುಟ್ಟಿದ ಕ್ಷಣಕ್ಕೆ ಬಂದು, ಹೂವ ಸೂರಾಡಿರೆ ಹುಟ್ಟಿದ ಕ್ಷಣಕ್ಕೆ ಬಂದು, ದೇವರೆಂದೆನಿಸಿದ ಜೀವನ್ಮುಕ್ತರ ಮೇಲೆ ಹೂವ ಸೂರಾಡಿರೆ. ಸದ್ಗುರುವಿನ ನೆನೆದು ಸಾಂಬನ ಮೇಲೆ ಕಮಲ ಚಲ್ಲಾಡಿರೆ.